ಎಲ್ರಿಗೂ ನಮಸ್ಕಾರ. ಇಂದಿನ ವ್ಲಾಗಲ್ಲಿ ನಾವು ಪ್ರತಿನಿತ್ಯ ಮನೆಯಲ್ಲಿ ಮಾಡುವ ಸಾರಿಗೆ ಬೇಕಾಗಿರುವ ಮುಖ್ಯ ವಸ್ತು ಅಂದರೆ ಸಾರಿನ ಪುಡಿ. ಅದು ಎಷ್ಟು ಇಂಪಾರ್ಟೆಂಟ್ ಅಂತ ಅಡುಗೆ ಮಾಡೋರ್ಗಷ್ಟೇ ಗೊತ್ತು. ಅಂಥದ್ರಲ್ಲಿ ಸಾರಿನ ಪುಡಿ ಏನಾದರೂ ಖಾಲಿ ಆದರೆ ತಲೆ ಬಿಸಿನೇ ಅನಿಸುತ್ತೆ. ಯಾಕಂದರೆ ಹೊರಗಡೆಯಿಂದ ತೊಗೊಂಬರೋ ಸಾಂಬಾರು ಪುಡಿ ನಮಗಿಷ್ಟ ಆಗೋದಿಲ್ಲ. ನಾವು ಸಾರಿನ ಪುಡಿ ಮಾಡ್ಸೋಣ ಅಂದರೆ ತುಂಬಾ ಟೈಮ್ ಬೇಕಾಗುತ್ತೆ. ಆದರೆ ಇವತ್ತು ಈಸಿಯಾಗಿ ಮನೇಲಿರೋ ಮಿಕ್ಸಿಲೇ ಕೈ ಅಳತೆಯಲ್ಲೇ ಹೇಗೆ ಸಾರಿನ ಪುಡಿ ಮಾಡೋದು ಅನ್ನೋದನ್ನು ಮಾಡಿ ತೋರಿಸ್ಕೊಡ್ತೀನಿ. ಈ ರೆಸಿಪಿ ನಾನು ನಮ್ಮ ಅಮ್ಮಯಿಂದ ಕಲ್ತಿದ್ದು. ಅವ್ರ ಅಜ್ಜಿ ಮುತ್ತಜ್ಜಿ ಕಾಲದ ರೆಸಿಪಿ ಆಗಿರೋದ್ರಿಂದ ಸುಮಾರು 3-4 ತಲೆಮಾರುಗಳ ಹಳೆಯ ರೆಸಿಪಿ, ರುಚಿ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸಾರಿನ ಪುಡಿ ಚೆನ್ನಾಗಿ ಬರಬೇಕಂದ್ರೆ ಇಂಪಾರ್ಟೆಂಟ್ ಸ್ಟೆಪ್ಪು, ನಾವು ಬಳಸೋ ಎಲ್ಲ ಪದಾರ್ಥಗಳನ್ನು ಹದವಾಗಿ ಹುರ್ಕೊಳ್ಬೇಕು. ಅದಕ್ಕಾಗಿ ಈಗ ಗ್ಯಾಸ್ ಸ್ಟವ್ ಆನ್ ಮಾಡಿ ದಪ್ಪ ತಳದ ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆ ಈ ಕಪ್ ಮೆಷರ್ಮೆಂಟಲ್ಲಿ 4 ಕಪ್ಪಷ್ಟು ಧನಿಯಾ ಹಾಕ್ತಿದ್ದೀನಿ. ಅಂದಾಜಾಗಿ ಒಂದು 100ರಿಂದ 120 ಗ್ರಾಮ್ ಅಂತ ಹೇಳ್ಬೋದು. ಇದನ್ನು ಸಣ್ಣ ಉರಿಯಲ್ಲೇ ನಿಧಾನವಾಗಿ ಹದವಾಗಿ ಹುರ್ಕೊಳ್ಬೇಕು. ನೋಡಿ, ಇದು ಬಣ್ಣ ಬದಲಾಗಿದೆ, ಸಾಕು. ಈಗ ಇದನ್ನು ಬೇರೆ ಪ್ಲೇಟ್ಗೆ ಶಿಫ್ಟ್ ಮಾಡ್ತಿದ್ದೀನಿ. ಇದು ತಣ್ಣಗಾಗಬೇಕು. ಈಗ ಇದಕ್ಕೆ 1.5 ಕಪ್ಪಷ್ಟು ತೊಗರಿಬೇಳೆ. ನೋಡಿ, ಬಣ್ಣ ಬದಲಾಗಿದೆ ಸ್ವಲ್ಪ. ಈಗ ಇದಕ್ಕೆ 1 ಹಿಡಿಯಷ್ಟು ಕರಿಬೇವು ಕೂಡ ಆ್ಯಡ್ ಮಾಡ್ತಿದ್ದೀನಿ. ಕರಿಬೇವು ಕಂಪ್ಲೀಟಾಗಿ ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಬೇಕು. ಇದಾಗಿದೆ. ಈಗ ಇದಕ್ಕೆ ಕಡಲೆಕಾಳು ಅರ್ಧ ಕಪ್ನಷ್ಟು, ಹೆಸರು ಕಾಳು ಅರ್ಧ ಕಪ್ಪು, ಎರಡನ್ನೂ ಸೇರಿಸಿ ಹದವಾಗಿ ಹುರ್ಕೊಳ್ತಿದ್ದೀನಿ. ನೋಡಿ, ಇದು ಬಣ್ಣ ಎಲ್ಲ ಕಂಪ್ಲೀಟಾಗಿ ಬದಲಾಗಿದೆ. ಯಾವುದೇ ಕಾಳು ಕೂಡ ಸೀಬಾರ್ದು. ಅರ್ಧ ಕಪ್ಪು ಉದ್ದಿನಬೇಳೆ. ಇದಕ್ಕೆ ನಾನು 1 ಸ್ಪೂನಷ್ಟು ಅಕ್ಕಿ ಹಾಕ್ತಿದ್ದೀನಿ. 2 ಕಪ್ಪು ಜೀರಿಗೆ, ಅರ್ಧ ಕಪ್ ಮೆಣಸು ಸೇರಿಸ್ತಿದ್ದೀನಿ. ಹದವಾಗಿ ಇದನ್ನು ಹುರ್ಕೊಳ್ಬೇಕು. ಈ ಟೈಮಲ್ಲಿ ಇದಕ್ಕೆ 3 ಅರಿಶಿನ ಕೊಂಬು, ಇದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಂಡಿರೋದು, ಇದನ್ನು ಕೂಡ ಸೇರಿಸಿ ಹದವಾಗಿ ಹುರಿದು ಪಕ್ಕಕ್ಕಿಡ್ತೀನಿ. ಈಗ ಇದಕ್ಕೆ ಮೆಂತ್ಯ 1ರಿಂದ 1.25 ಸ್ಪೂನಷ್ಟು ಮೆಂತ್ಯ ಇದೆ ಇದು.
1.5 ಸ್ಪೂನಷ್ಟು ಸಾಸಿವೆ, ಎರಡನ್ನೂ ಸೇರಿ ಹದವಾಗಿ ಹುರಿದು ಅದಕ್ಕೆ ಒಂದು 2 ಇಂಚಷ್ಟು ಚಕ್ಕೆ, 4 ಲವಂಗ ಸೇರಿಸಿ ಫ್ರೈ ಮಾಡಿದ್ದೀನಿ. ಈಗ ಮೆಣಸಿನ್ಕಾಯಿ, ಮಣ್ಣುಕಟ್ಟು ಮೆಣಸಿನ್ಕಾಯಿ 50 ಗ್ರಾಮು, ಸುಮಾರು ಒಂದು ಹಿಡಿ ಲೆಕ್ಕದಲ್ಲಿ 50 ಗ್ರಾಮಷ್ಟು ಬರುತ್ತೆ ಇದು. ಇದನ್ನು ಕೂಡ ಡ್ರೈ ರೋಸ್ಟ್ ಮಾಡಿದ್ದೀನಿ. ಈಗ ಇದಕ್ಕೆ ಗುಂಟೂರು ಚಿಲ್ಲಿ, ಅದು ಸೇಮ್ ಮೆಷರ್ಮೆಂಟು. ಇಲ್ಲಿ ನಾವು 3 ರೀತಿ ಮೆಣಸಿನ್ಕಾಯಿ ಬಳಸ್ತೀವಿ, ಎಲ್ಲನೂ ಸೇಮ್ ಮೆಷರ್ಮೆಂಟಲ್ಲಿ. ಈಗ ಬ್ಯಾಡಗಿ ಮೆಣಸಿನ್ಕಾಯಿ 50 ಗ್ರಾಮು. ನೀವು ಸ್ವಲ್ಪ ಕಲರ್ ಜಾಸ್ತಿ ಬೇಕು ಅಂದರೆ ಇನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಈಗ ಎಲ್ಲ ಕಾಳು ಮೆಣಸಿನ್ಕಾಯಿ ಎಲ್ಲ ಹುರಿದಿದ್ದಾಗಿದೆ. ಇದನ್ನು ಒಂದು ಪ್ಲೇಟ್ಗೆ ಹಾಕಿ ತಣ್ಣಗಾಗಕ್ಕೆ ಬಿಡಬೇಕು. ಇದೀಗ ಕಂಪ್ಲೀಟಾಗಿ ತಣ್ಣಗಾಗಿದೆ, ಎಲ್ಲ ಗರಿ ಗರಿಯಾಗಿ ನೋಡಿ. ಮೆಣಸಿನ್ಕಾಯಿ ಹೀಗೆ ಮುರಿದು ನೋಡಿದ್ರೆ ಗೊತ್ತಾಗುತ್ತೆ, ಕಂಪ್ಲೀಟಾಗಿ ಹೀಗೆ ಕಟ್ಟಾಗಬೇಕು. ಚೆನ್ನಾಗಿ ಹುರಿದಿದೆ ಇದು. ಈ ಟೈಮಲ್ಲಿ ಇದಕ್ಕೆ ನಾನು 1 ಸ್ಪೂನಷ್ಟು ಕಲ್ಲುಪ್ಪು ಸೇರಿಸ್ತಿದ್ದೀನಿ. ಕಲ್ಲುಪ್ಪು ಸೇರಿಸೋದ್ರಿಂದ ಹೆಚ್ಚು ಕಾಲ ಹಾಳಾಗೋದಿಲ್ಲ, ಸಾರಿನ ಪುಡಿ ಫ್ರೆಶ್ ಆಗಿರುತ್ತೆ. ಇದಕ್ಕೆ 1 ಸ್ಪೂನಷ್ಟು ಇಂಗು ಹಾಕ್ಕೊಳ್ತಿದ್ದೀನಿ. ನೀವು ಬೇಕಿದ್ರೆ ಗಟ್ಟಿ ಇಂಗು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇದನ್ನೆಲ್ಲ ಸೇರಿಸಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಂಪ್ಲೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ಹುರಿದಿಟ್ಟ ಎಲ್ಲ ಪದಾರ್ಥಗಳನ್ನು ಪುಡಿ ಮಾಡ್ಕೊಳ್ಬೇಕು. ಇದಕ್ಕೋಸ್ಕರ ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ನಾವು ಹುರಿದಿರೋ ಮೆಣಸಿನ್ಕಾಯಿ ಮೊದಲಿಗೆ ನಾನು ಹಾಕ್ಕೊಳ್ತಿದ್ದೀನಿ. ಹೀಗೇ ಹುರಿದ ಎಲ್ಲ ಪದಾರ್ಥಗಳನ್ನು ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡಿಟ್ಕೊಳ್ಬೇಕು. ನೋಡಿ, ಪುಡಿ ರೆಡಿ ಇದೆ. ಇದನ್ನೆಲ್ಲ ಸಣ್ಣ ಜರಡಿಯಲ್ಲಿ ಕಂಪ್ಲೀಟಾಗಿ ಜರಡಿ ಆಡಿಸ್ಕೊಳ್ಬೇಕು. ಸಾರಿನ ಪುಡಿ ರೆಡಿ ಇದೆ. ತುಂಬಾ ಒಳ್ಳೆ ಬಣ್ಣ ಇದೆ, ಒಳ್ಳೆ ಘಮ ಬರ್ತಾ ಇದೆ, ರುಚಿ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ವರ್ಷಕ್ಕಾಗಷ್ಟು ಸಾರಿನ ಪುಡಿನ ಒಂದೇ ಸಲ ಮಾಡಿಟ್ಕೊಳ್ಳೋದಕ್ಕಿಂತ ಆಗಾಗ ಹೀಗೆ 2-3 ತಿಂಗಳಿಗೊಂದ್ಸಲಿ ಮಾಡಿಕೊಂಡ್ರೆ ಸಾರಿನ ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಈ ಸಾರಿನ ಪುಡಿನ ಟ್ರೈ ಮಾಡಿ ಹೇಗಿತ್ತು ಅಂತಂದ್ಬಿಟ್ಟು ಕಮೆಂಟ್ ಮಾಡಿ ನನಗೆ ತಿಳಿಸಿ. ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching my video.